ಕಾಂಟ್ರವರ್ಸಿ ಮಧ್ಯೆಯೂ ಭರ್ಜರಿ ಬರ್ತ್ಡೇ ಸೆಲೆಬ್ರೇಷನ್, ಬೃಹತ್ ಚಾಕೊಲೇಟ್ ಪ್ರತಿಮೆ ನೋಡಿ ದರ್ಶನ್ ಖುಷ್. ದಾಸ ದರ್ಶನ್ ಸಿನಿಮಾ ಜರ್ನಿಯಲ್ಲಿ 25 ವರ್ಷ ಪೂರೈಸಿದ್ದಾರೆ. ಮೊನ್ನೆ ಈ ಒಂದು ಖುಷಿಯನ್ನು ದರ್ಶನ್ ಸ್ನೇಹಿತರು ಸೆಲೆಬ್ರೇಟ್ ಕೂಡ ಮಾಡಿದ್ದಾರೆ. ಕಾಟೇರ ಕೂಡ ಬಿಗ್ ಸಕ್ಸಸ್ ಆಗಿದೆ. 50 ದಿನದ ಸೆಲೆಬ್ರೇಷನ್ ಸಹ ಮಾಡಲಾಗಿದೆ. ಅಷ್ಟರಲ್ಲಿಯೇ ದಾಸ ಇನ್ನೂ ಒಂದು ವಿಶೇಷ ವಿಚಾರ ಹೊರಬಂದಿದೆ. ಅದನ್ನು ಸ್ವಂತ ದರ್ಶನ್ ಕಂಡು ಥ್ರಿಲ್ ಆಗಿದ್ದಾರೆ. ಇಲ್ಲಿಯವರೆಗೆ ಒಟ್ಟು ಇತಿಹಾಸದಲ್ಲಿ ಯಾರೂ 6.2 ಅಡಿ ಎತ್ತರದ ಚಾಕೊಲೇಟ್ ಪ್ರತಿಮೆ ಮಾಡಿಸಿದ್ದೇ ಇಲ್ಲ. ಆದರೆ ದರ್ಶನ್ ವಿಚಾರದಲ್ಲಿ ಇದಾಗಿದೆ. ಇದೇ ಒಂದು ಚಾಕೊಲೇಟ್ ಪುತ್ಥಳಿಯನ್ನು ಕಂಡ ಸ್ವಂತ ದರ್ಶನ್ ಫುಲ್ ಥ್ರಿಲ್ ಆಗಿದ್ದಾರೆ. ತಮ್ಮ ಚಾಕೊಲೇಟ್ ಪ್ರತಿಮೆ ಪಕ್ಕ ನಿಂತು ಫೋಟೋ ತೆಗೆಸಿಕೊಂಡಿದ್ದಾರೆ. ಇದರ ಇನ್ನಷ್ಟು ವಿವರ ಇಲ್ಲಿದೆ. ಮೊಟ್ಟ ಮೊದಲು 6.2 ಅಡಿ ಎತ್ತರದ ದರ್ಶನ್ ಚಾಕೊಲೇಟ್ ಪ್ರತಿಮೆ. ದಾಸ ದರ್ಶನ್ ಫ್ಯಾನ್ಸ್ ದೊಡ್ಡ ಮಟ್ಟದಲ್ಲೇ ಇದ್ದಾರೆ. ಎಲ್ಲೆಡೆ ಇವರ ಅಭಿಮಾನಿಗಳ ಅಬ್ಬರ ಜೋರಾಗಿ ಇರುತ್ತದೆ. ಅದೇ ರೀತಿ ಫೆಬ್ರವರಿ 21ರಂದು ರಾತ್ರಿ ದರ್ಶನ್ ಅಂಡ್ ಡೈರೆಕ್ಟರ್ ತರುಣ್ ಒಂದು ಈವೆಂಟ್ ಹೊಂದಿದ್ದರು. ಈ ಈವೆಂಟ್ ರಾಮನಗರದಲ್ಲೇ ಇತ್ತು. ದರ್ಶನ್ ಆತ್ಮೀಯ ವಿನಯ್ ಇಲ್ಲಿ ಬಂದು ವಿಶೇಷ ಗಿಫ್ಟ್ ಅನ್ನು ಮಾಡಿದ್ದರು. ಇದನ್ನು ಸ್ವಂತ ದರ್ಶನ್ ತೋರಿಸಿ ಸ್ಪೆಷಲ್ ಫೀಲ್ ಕೊಟ್ಟರು ನೋಡಿ. ಚಾಕ್ಲೇಟ್ ಪ್ರತಿಮೆ ನೋಡೋ ದರ್ಶನ್ ಫೋಟೋ ವೈರಲ್. ಹೌದು, ದಾಸ ದರ್ಶನ್ ತಮ್ಮದೇ ಒಂದು ಬೃಹತ್ ಚಾಕ್ಲೇಟ್ ಪ್ರತಿಮೆ ಕಂಡು ಬೆರಗಾಗಿದ್ದಾರೆ. ದರ್ಶನ್ ಹೈಟ್ ಎಷ್ಟಿದೆಯೋ ಅಷ್ಟೇ ಹೈಟಿನ ಚಾಕ್ಲೇಟ್ ಪ್ರತಿಮೆಯನ್ನು ಇಲ್ಲಿ ನಿಲ್ಲಿಸಿದ್ದು, ಇದನ್ನು ಕಂಡ ದರ್ಶನ್ ಆಶ್ಚರ್ಯದಿಂದ ನೋಡ್ತಾ ಇದ್ರು. ದಾಸ ದರ್ಶನ್ ಚಾಕ್ಲೇಟ್ ಪ್ರತಿಮೆಯ ತೂಕ ಕೇಳಿದ್ರೆ ಶಾಕ್. ದರ್ಶನ್ ಚಾಕ್ಲೇಟ್ ಪ್ರತಿಮೆ ತೂಕ ಅಷ್ಟಿಷ್ಟಲ್ಲ ಬಿಡಿ, ಬರೋಬ್ಬರಿ 250 ಕೆಜಿ ತೂಕದ ಪ್ರತಿಮೆ ಇದಾಗಿದೆ. ಚಾಕ್ಲೇಟ್ ಬಳಸಿ ಈ ಒಂದು ಬೃಹತ್ ಪ್ರತಿಮೆಯನ್ನು ಮಾಡಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. Thanks for watching video.